A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇವತ್ತು ನಾನು ಸಾಂಗ್ಲಿ ಜಿಲ್ಲೆಯ ನಮ್ಮ ಇಸ್ಲಾಂಪುರ್ ಅನ್ನುವಂಥ ತಾಲೂಕದಲ್ಲಿ ಬಂದಿದ್ದೀನಿ. ಇವತ್ತು ಅಣ್ಣಾಭಾವು ಸಾಟೆಯವರ ಒಂದು ಪ್ರತಿಮೆಯನ್ನು ಇಟ್ಟ ಇಲ್ಲಿ ಹೋರಾಟವನ್ನು ನಡೀತಾ ಇದೆ. ಸುಮಾರು ಆರರಿಂದ ಏಳು ದಿವಸ ಆಯಿತು, ನಿರಂತರವಾಗಿ ಮಳೆಯಲ್ಲಿ ಹೋರಾಟ ನಡೀತಾ ಇದೆ. ಇವತ್ತ ಮಂತ್ರಿ ಇದ್ದಂಥ ಜಯಂತ್ ಪಾಟೀಲ್ ತಂದೆ ಹೆಸರಿನಲ್ಲಿ ಸಭಾಗೃಹ ಇದೆ ಇಲ್ಲಿ, ರಾಜಾರಾಮ್ ಬಾಪು ಪಾಟೀಲ್ ಅಂತ. ಇವತ್ತ ಅನೇಕ ದಿವಸದಿಂದ ನಮ್ಮ ದಲಿತ ಜನಾಂಗ ಎಲ್ಲರೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಎದುರುಗಡೆ ಇವತ್ತು ನಿರಂತರ ಹೋರಾಟ ಕೂತಿದ್ದಾರೆ. ಆದರೂ ಕೂಡ ಇವತ್ತ ಇಲ್ಲಿವರೆಗೆ ಅಣ್ಣಾಭಾವು ಸಾಟೆ ಅವರ ಜನ್ಮ ಸ್ಥಾನ ಇದು. ಇಲ್ಲೇ ಹುಟ್ಟಿ ಇವತ್ತು ಜಗತ್ತಿನಲ್ಲಿ ಅತಿ ಹೆಚ್ಚಿನ ಲೇಖನೀಯ ಶಿಕ್ಷಣ ಇಲ್ಲಾರೆ ಕಲ್ತಂತ ಮಹಾನ್ ನಾಯಕ ಡಾಕ್ಟರ್ ಲೋಕಶಾಹಿರ್ ಅಣ್ಣಾಭಾವು ಸಾಟೆ ಅವರ ಈ ಬೇಡಿಕೆಯನ್ನ ಇಲ್ಲಿವರೆಗೆ ಈ ಸರ್ಕಾರ ಗಮನ ಹರಿಸ್ತಾ ಇಲ್ಲ. ಇವತ್ತು ಮಹಾರಾಷ್ಟ್ರ ರಾಜ್ಯದಲ್ಲಿ ಈ ಮನುವಾದಿ ವ್ಯವಸ್ಥೆಯಲ್ಲಿ ನಾವು ಇನ್ನೂ ಕೂಡ ಇಲ್ಲಿ ಮನುವಾದಿಗಳ ವ್ಯವಸ್ಥೆಯನ್ನು ನಡೆದು ಬಿಟ್ಟಿದೆ. ಇವತ್ತ ಇಲ್ಲಿಂದ ಬಹಳ ಆದ್ರ ಒಂದು ಇಪ್ಪತ್ತು ಕಿಲೋಮೀಟರ್ ಅಣ್ಣಾಭಾವು ಸಾಟೆ ಅವರ ಅವ್ರ ಹುಟ್ಟೂರು ವಾಟೆಗಾಂವ್ ಅಂತ, ಸಾಂಗ್ಲಿ ಜಿಲ್ಲಾ ವಾಳವಾ ತಾಲೂಕಾ ವಾಟೆಗಾಂವ್. ನಿರಂತರ ಹೋರಾಟಕ್ಕೆ ನಾವು ಕೂಡ ಬೆಂಬಲ ಕೊಟ್ಟಿದ್ದೇವೆ ಬಂಧುಗಳೇ. ಸತ್ಯಶೋಧಕ ಡಾಕ್ಟರ್ ಅಣ್ಣಾಭಾವು ಸಾಟೆ ಸಂಘಟನಾ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷ ನಾನು, ಸೋಮು ರಣದೇವಿ ಅಂತ. ಇವತ್ತ ನಮ್ಮ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಕೂಡ ನಾವು ಬೇಡಿಕೆಯನ್ನು ಕೇಳ್ತಾ ಇದ್ದೇವೆ. ಕರ್ನಾಟಕ ಘನ ಸರ್ಕಾರ ಅಣ್ಣಾಭಾವು ಸಾಟೆ ಅವರ ಜಯಂತಿಯನ್ನು ಸರ್ಕಾರ ಆದೇಶ ಮಾಡಬೇಕು ತಕ್ಷಣನೇ. ಅಣ್ಣಾಭಾವು ಸಾಟೆ ಅವರಿಗೆ ಭಾರತ ರತ್ನ ಕೊಡಬೇಕಂತ ನಿರಂತರವಾಗಿ ಹೋರಾಟಗಳನ್ನು ನಡೀತಾವ ಈ ದೇಶದಲ್ಲಿ. ಆದ್ರೂ ಕೂಡ ಇಲ್ಲಿ ಮನುವಾದಿ ವ್ಯವಸ್ಥೆ ಇರುವುದರಿಂದ ಇಲ್ಲಿವರೆಗೆ ಕೂಡ ಯಾವುದೇ ನಮ್ಮ ನಮ್ಮ ಮನವಿಗಳನ್ನ ಅವರು ಇಲ್ಲಿವರೆಗೆ ಯಾವುದೇ ತರದ್ದು ಸ್ವೀಕರಿಸ್ತಾ ಇಲ್ಲ. ಬಂಧುಗಳೇ, ಬರುವಂತ ದಿನಮಾನದಲ್ಲಿ ಇಡೀ ದೇಶದ ತುಂಬ ಎಲ್ಲ ಉಗ್ರವಾದ ಒಂದು ಕ್ರಾಂತಿವನ್ನ ಮೂಡಿಸುವಂತ ಕೆಲಸ ಈ ದಲಿತ ಸಮುದಾಯದ ಮಾತಂಗ ಸಮಾಜ ಅನ್ನುವಂತ ಸಮುದಾಯ ನಾವು ನಿರಂತರವಾಗಿ ಹೋರಾಟ ಸತತ ಮೂವತ್ತೈದು ವರ್ಷದಿಂದ ಹೋರಾಟಗಳ ಮಾಡ್ತಾ ಇದ್ರು ಕೂಡ ಇಲ್ಲಿವರೆಗೆ ನ್ಯಾಯವಾಗಿ ನಮಗೆ ಯಾವುದೇ ತರದು ಹಕ್ಕುಗಳನ್ನ ಸಿಗ್ತಾ ಇಲ್ಲ. ಇಡೀ ದೇಶದಲ್ಲೇ ಜಗವಿಖ್ಯಾತಿಕ ಸಾಹಿತ್ಯಕಾರ ಅನ್ನುವಂಥ ಒಬ್ಬ ಮಹಾನ್ ಕವಿ, ಒಬ್ಬ ಲೇಖಕ, ಒಬ್ಬ ಸಾಹಿತ್ಯಕಾರ ಅನ್ನುವಂಥವ್ರಿಗೆ ಇಲ್ಲಿ ಒಂದವರ ಪುತ್ಥಳಿ ಅನಾವರಣಕ್ಕೆ ಜಾಗ ಕೊಡ್ತಾ ಇಲ್ಲ ಸರ್ಕಾರ ಆಗ್ಲಿ, ಇವತ್ತು ರಾಜ್ಯ ಸರ್ಕಾರ ಆಗ್ಲಿ, ಇಲ್ಲಿ ಸ್ಥಳೀಯ ಶಾಸಕರಾಗ್ಲಿ, ಎಲ್ಲ ಕೂಡ ಮನುವಾದಿಗಳು. ಇವರು ನಾಲಾಯಕ ಮನಸ್ಸಿ ಸ್ಥಿತಿಗಳನ್ನ ಬರುವಂತ ದಿನಮಾನದಲ್ಲಿ ನಾವು ಉಗ್ರವಾದ ಖಂಡನೆಯನ್ನು ಮಾಡ್ತೇವೆ ಬಂಧುಗಳೇ. ಇವತ್ತ ಅವರಿವರ ಅನ್ನದೇ ಇಡೀ ಸಮುದಾಯದ ಪರ ಜನರು ಈ ರಾಜ್ಯದಲ್ಲಿ, ಈ ಇಸ್ಲಾಂಪುರ ಒಂದು ತಾಲೂಕಿನಲ್ಲಿ ಅನೇಕ ಜನ ಇವತ್ತು ಮಳೆಯಲ್ಲಿ ಕುಂತು ತೊಯ್ದು ತಪ್ಪಲಿಸಿ ಹೋದ್ರು ಕೂಡ ಅವರು ಹೋರಾಟವಾಗಿ ನಿರಂತರವಾಗಿ ನಡೀತಾ ಇದೆ. ಇವತ್ತು ಏನಾದರೂ ನ್ಯಾಯ ಸಿಗಲಿಲ್ಲಪ್ಪ ಅಂದ್ರೆ ಮುಂದಿನ ದಿನಮಾನದಲ್ಲಿ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್, ನಮೋ ಬುದ್ಧಾಯ್, ಜೈ ಅಣ್ಣಾಭಾವ್, ಜೈ ಲವ್ಜಿ.